ಕೆಂಪೇಗೌಡರ ಸ್ಮರಣೆಯನ್ನು ಮಾಡ್ತಾ ಕೆಂಪೇಗೌಡರನ್ನು ಪ್ರಸ್ತುತಗೊಳಿಸುವಂಥ ಪ್ರಯತ್ನವನ್ನು ನೀವೆಲ್ಲರೂ ಕೂಡ ಮಾಡಬೇಕು. ರಾಜ್ಯ ಸರ್ಕಾರಗಳು, ಕೇಂದ್ರ ಸರ್ಕಾರಗಳು, ನಮ್ಮ ಬೇಡಿಕೆ ಇದೆ. ಪಾರ್ಲಿಮೆಂಟಲ್ಲಿ ಈಗ ಹೇಗೆ ಭಾಳ ದೊಡ್ಡ ದೊಡ್ಡ ಮಹನೀಯರ ಪ್ರತಿಮೆಗಳನ್ನು ನೀವು ನಿಲ್ಲಿಸಿದ್ದೀರಿ, ಅದೇ ರೀತಿ ಕೆಂಪೇಗೌಡರ ಪ್ರತಿಮೆಯನ್ನು ಕೂಡ ಪಾರ್ಲಿಮೆಂಟ್ನ ಒಂದು ಮುಖ್ಯ ಯಾವುದಾದ್ರೂ ಒಂದು ಮುಖ್ಯ ಜಾಗದಲ್ಲಿ ನಿಲ್ಲಿಸಬೇಕು. ನಾವು ಕೇಳಿದ್ವಿ, ವಿಧಾನಸೌಧದ ಮುಂದೆ ನೀವೊಂದು ಪ್ರತಿಮೆ ಮಾಡಬೇಕು ಅಂತ. ಕಳೆದ ಸರ್ಕಾರ ಬಸವರಾಜ ಬೊಮ್ಮಾಯಿಯವರು, ನಾನೇ ಅರ್ಜಿ ಕೊಟ್ಟೆ. ಮತ್ತು ಯಡಿಯೂರಪ್ಪ ಅವ್ರಿಗೆ ಹೇಳಿದೆ, ಯಡಿಯೂರಪ್ಪ ಅವ್ರ ಪಾಪ ಆಗಲಿಲ್ಲ ಅವ್ರ ಕೈಲಿ ಮಾಡಲಿಕ್ಕೆ. ಆದರೆ ಬಸವರಾಜ ಬೊಮ್ಮಾಯಿರವರು ಒಂದು ಕಡೆ ಮುಖ್ಯ ದ್ವಾರದಲ್ಲಿ ಒಂದು ಕಡೆ ಬಸವಣ್ಣವರ ಪುತ್ಥಳಿಯನ್ನು, ಇನ್ನೊಂದು ಕಡೆ ಮಹಾರಾಜ ಕೆಂಪೇಗೌಡರ ಪುತ್ಥಳಿಯನ್ನು ಮಾಡೋದ್ರ ಮೂಲಕ ಅವರಿಬ್ಬರೂ ಮಹನೀಯರಿಗೆ, ಒಬ್ಬ ದೊಡ್ಡ ಮಾನವ ಮಾನವತಾವಾದಿ, ಇನ್ನೊಬ್ಬ ಅಭಿವೃದ್ಧಿಯ ಪ್ರಗತಿಯ ಸಮಾನತೆಯ ಅಧಿಕಾರ ಕೆಂಪೇಗೌಡರ ಇಬ್ಬರ ಪುತ್ಥಳಿಯನ್ನು ಕೂಡ ಅನಾವರಣ ಮಾಡಿದ್ರು. ನಾನು ಆಗಾಗ್ಗೆ ಹೇಳಿದೆ, ಯಾರು ಕೂಡ ಯಾವ ಸರ್ಕಾರ ಕೂಡ ಕೆಂಪೇಗೌಡರ ವಿಷಯದಲ್ಲಿ ತಾರತಮ್ಯ ಮಾಡಲಿಲ್ಲ. ಅದಕ್ಕೆ ಮುನ್ನುಡಿ ಹಾಕೊಟ್ಟಂಥವ್ರು ಸಿದ್ದರಾಮಯ್ಯನವರು. ಅದರಿಂದ ಎಲ್ಲ ಸರ್ಕಾರಗಳಿಗೂ ಕೂಡ ನಾನು ವಿಶೇಷವಾದ ಅಭಿನಂದನೆಯನ್ನು ತಿಳಿಸ್ತಾ, ಕೆಂಪೇಗೌಡರ ಇನ್ನುಳಿದ ಕೆಲಸಗಳು ಪಠ್ಯಕ್ರಮದಲ್ಲಿ ಅವರ ಹೆಸರನ್ನು ತರುವಂಥದ್ದು ಇರ್ಬೋದು, ಅಥವಾ ಇವತ್ತು ಬಹಳಷ್ಟು ಶಾಸನಗಳು ಕೆಂಪೇಗೌಡರು ವಿಷಯವಾಗಿರುವಂಥ ಶಾಸನಗಳು ಸುಮಾರು ನೂರ ಮೂವತ್ತು ಮೂವತ್ತೈದಕ್ಕೂ ಹೆಚ್ಚು ಶಾಸನಗಳು ಕೂಡ ಇವತ್ತು ನಮಗೆ ಕಾಣ್ತಾ ಇದ್ದಾವೆ. ಅದನ್ನು ಪ್ರಿಸರ್ವ್ ಮಾಡ್ತಾರೋ ಅಂತ ಕೆಲಸ ಆಗಲಿಲ್ಲ. ಹಾಗಾಗಿ ಕೆಂಪೇಗೌಡ ಅಧ್ಯಯನದ ಪೀಠದ ಮೂಲಕ ಆ ಎಲ್ಲ ಶಾಸನಗಳು ಮತ್ತು ವಸ್ತುಗಳೇನಿದ್ದಾವೆ ಅದನ್ನು ತಂದು ಶೇಖರಣೆ ಮಾಡುವಂಥ ಕೆಲಸಗಳನ್ನ ಸರ್ಕಾರ ಮಾಡಬೇಕಾಗ್ತದೆ. ಅದರಿಂದ ಇನ್ನು ಉಳಿದ ಎಲ್ಲ ಕೆಲಸಗಳು ಸರ್ಕಾರ ಕೆಂಪೇಗೌಡರ ವಿಷಯದಲ್ಲಿ ಮಾಡಲಿ. ಅವರ ಹೆಸರುಗಳಲ್ಲಿ ಬಹಳ ದೊಡ್ಡ ದೊಡ್ಡ ಯೋಜನೆಗಳನ್ನು ಈ ರಾಜ್ಯಕ್ಕೆ ಸರ್ಕಾರಗಳು ಕೊಡಲಿ ಹಾಗೆ ಅಂತೇಳಿ ಭಗವಂತ ಶಕ್ತಿಯನ್ನು ಎಲ್ಲ ಸರ್ಕಾರಗಳಿಗೆ ಆ ಮನಸ್ಸನ್ನು ಕೊಡಲಿ. ನಿಮ್ಮೆಲ್ಲರ ಜೀವನದಲ್ಲಿ ಸುಖ ಸಮೃದ್ಧಿಯನ್ನು, ಆರೋಗ್ಯಪೂರ್ಣ ಬದುಕನ್ನು ಭಗವಂತ ಓಂಕಾರೇಶ್ವರ ಸದಾ ಕರುಣಿಸಲಿ ಹಾಗೆ ಅಂತೇಳಿ ತುಂಬು ಹೃದಯದಿಂದ ಆದೇವಿ. ಕೆಂಪೇಗೌಡರ ಹೆಸರು ಎಲ್ಲೂ ಚಿರಸ್ಥಾಯಿಯಾಗಿ ಉಳಿಬೇಕಾಗ್ತದೆ. ಹಾಗಾಗಿ ಮೆಟ್ರೋಗೆ ಅವರ ಹೆಸರು ನೀಡಿ. ಈಗೇನು ನಮ್ಮ ಮೆಟ್ರೋ ಅಂತೀರಿ, ಅದಕ್ಕೇನು ಮೀನಿಂಗ್ ಇಲ್ಲ. ಕೆಂಪೇಗೌಡ ಮೆಟ್ರೋ ಅಂತ ಹೇಳಿದ್ರೆ ಭಾಳ ಒಳ್ಳೆಯ ಅರ್ಥ ಧ್ವನಿಸ್ತದೆ, ಅದನ್ನು ಮಾಡಿ.
ಬಸವಣ್ಣವರ ಫೋಟೋವನ್ನು, ಭಾವಚಿತ್ರವನ್ನು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ, ಬೆಂಗಳೂರಿನ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಹಾಕಿದ್ದೀರಿ. ಬೆಂಗಳೂರಿನ ನಾಡನ್ನು ಕಟ್ಟಿದವರು ಕೆಂಪೇಗೌಡರು. ಅದರಿಂದ ಅವರ ಭಾವಚಿತ್ರವನ್ನು ನೀವು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಹಾಕಬೇಕು. ಯಾರು ಇತಿಹಾಸವನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದಿಲ್ಲ ಅವರು ಇತಿಹಾಸವನ್ನು ನಿರ್ಮಾಣ ಮಾಡಲಿಕ್ಕೆ ಆಗೋದಿಲ್ಲ ಅಂತೇಳಿ ಅಧ್ಯಯನಕಾರರು ಹೇಳ್ತಾರೆ. ಹಾಗಾಗಿ ನಾವು ನಮ್ಮ ಹಿಂದಿನ ಇತಿಹಾಸವನ್ನು ನಮ್ಮ ಮುಂದಿನ ಪೀಳಿಗೆಗೆ ತಿಳಿಸ್ಬೇಕಾಗಿದೆ. ಯಾಕಂದರೆ ನಮ್ಮ ಮಕ್ಕಳು ಅವರಲ್ಲಿರುವಂಥ ವ್ಯಕ್ತಿತ್ವಗಳು ಯಾವ್ಯಾವ ರೀತಿ ಯಾವಾಗ ಯಾವಾಗ ವಿಕಸನ ಆಗ್ತವೆ ಹಾಗೆ ಅಂತೇಳಿ ಯಾರೂ ಕೂಡ ಅರ್ಥ ಮಾಡ್ಕೊಳ್ಲಿಕ್ಕೆ ಸಾಧ್ಯವಿಲ್ಲ. ಅದರಿಂದ ಕೆ ಜಿಯಿಂದ ಪಿ ಜಿಯವರೆಗೂ ಎಲ್ಲ ಹಂತದ ಪಠ್ಯಕ್ರಮಗಳಿಗೂ ಕೂಡ ಕೆಂಪೇಗೌಡರ ಪಠ್ಯವನ್ನು ನೀವು ಅಳವಡಿಸಬೇಕು ಹಾಗೆ ಅಂತ ಕೇಳ್ಕೊಂಡಿದ್ದೇವೆ. ಬಹುಶಃ ಈಗಿನ ಮುಖ್ಯಮಂತ್ರಿಗಳು ಆ ಎಲ್ಲ ವಿಷಯಗಳು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿ ನಾವು ಖಂಡಿತ ಒಂದು ಸಭೆ ಮಾಡಿ ಅದನ್ನು ನಿರ್ಧಾರ ಮಾಡ್ತೇವೆ ಅನ್ನುವಂಥ ಮಾತನ್ನು ಅವರು ಹೇಳಿದ್ದಾರೆ. ಆದಷ್ಟು ಶೀಘ್ರ ಎಲ್ಲ ಕೆಲಸಗಳು ಆಗಲಿ ಹಾಗೆ ಅಂತೇಳಿ. ಕೆಂಪೇಗೌಡರ ಬದುಕು ಎಲ್ಲರಿಗೂ ಕೂಡ ಮಾದರಿ, ಅವರ ಜೀವನ ವಿಧಾನ ಎಲ್ಲರಿಗೂ ಕೂಡ ಮಾದರಿ. ಆತ ಒಬ್ಬ ವ್ಯವಸಾಯಗಾರನಾಗಿದ್ದ, ವ್ಯಾಪಾರಿ ಆಗಿದ್ದ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.